ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to Jai Kannada YouTube channel. ಸ್ನೇಹಿತರೆ, ನಾನು ಕಾಂತಾರ ಮೂವಿಯನ್ನು ನೋಡೋದಕ್ಕೆ kundapuraಕ್ಕೆ ಬಂದಿದ್ದೆ. ಹಾಗೆ kundapuraದಲ್ಲಿ ನೋಡೋದಕ್ಕೆ ಯಾವುದಾದ್ರೂ ಪ್ಲೇಸ್ ಇದೆ ಅಂತ ಗೂಗಲಲ್ಲಿ ಸರ್ಚ್ ಮಾಡಿದಾಗ ನನಗೆ ಈ ದೇವಸ್ಥಾನ ಕಾಣ್ತು. ಈ ದೇವಸ್ಥಾನದ ಹೆಸರು ಬಂದ್ಬಿಟ್ಟು Kotilingeshwara ದೇವಸ್ಥಾನ ಅಂತ. ಗೂಗಲ್ ಮ್ಯಾಪಲ್ಲಿ ಅಥವಾ ಗೂಗಲಲ್ಲಿ ಸರ್ಚ್ ಮಾಡಿದರೆ ನಿಮಗೆ ಈ ದೇವಸ್ಥಾನ ಕಾಣಿಸುತ್ತೆ. ಗೂಗಲಲ್ಲಿ ಅಪ್ಲೋಡ್ ಆಗಿರುವಂಥ ಫೋಟೋಸ್ಗಳನ್ನು ನೀವೇನಾದರೂ ನೋಡಿದರೆ ನಿಮಗೆ ಖಂಡಿತವಾಗಿಯೂ ಅನಿಸುತ್ತೆ ನೀವು ಕೂಡ ಈ ಪ್ಲೇಸ್ಗೆ ವಿಸಿಟ್ ಮಾಡಬೇಕು ಅಂತ. ಆದರೆ ಗೂಗಲಲ್ಲಿರುವಂಥ ಫೋಟೋಸ್ಗೂ ಇಲ್ಲಿನ ರಿಯಾಲಿಟಿಗೂ ಇರುವಂಥ ಡಿಫ್ರೆನ್ಸು ನಿಮಗೆ ಇಲ್ಲಿ ಬಂದ ಮೇಲೆ ಗೊತ್ತಾಗತ್ತೆ. ಫೋಟೋಸಲ್ಲಿ ನೋಡೋದಕ್ಕೂ ಹಾಗೆ ಕಣ್ಣಲ್ಲಿ ನೋಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ನೀವೇನಾದರೂ kundapuraದಲ್ಲಿ ಇದ್ದರೆ ಖಂಡಿತವಾಗಿಯೂ ಒಮ್ಮೆ ನೀವು ಈ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಟ್ಟು ದೇವರ ದರ್ಶನವನ್ನು ಮಾಡಿ ಆಶೀರ್ವಾದವನ್ನು ಪಡೆದುಕೊಳ್ಬೋದು. ಈ ಸ್ಥಳಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಈ ಸ್ಥಳದಲ್ಲಿ ಕೋಟಿ ಋಷಿಮುನಿಗಳು ಸೇರಿ ತಪಸ್ಸನ್ನು ಮಾಡಿ ಶಿವನನ್ನ ಒಲಿಸಿಕೊಂಡದ್ದಕ್ಕೆ ಈ ಸ್ಥಳವನ್ನು Kotilingeshwara ಅಂತ ಹೇಳಿ ಕರೀತಾರೆ. ಗರ್ಭಗೃಹದ ಮಧ್ಯೆ ಪುಟ್ಟದಾದಂತಹ ಬಾವಿಯಲ್ಲಿ ಕೋಟಿಲಿಂಗದ ರೂಪದಲ್ಲಿ ಸಾಕ್ಷಾತ್ ಪರಮೇಶ್ವರನು ಈ ಸ್ಥಳದಲ್ಲಿ ನೆಲೆಸಿದ್ದಾನೆ. ಜೊತೆಗೆ ಈ ಪುಟ್ಟದಾದಂತಹ ಬಾವಿಯಲ್ಲಿ ರುದ್ರಾಕ್ಷಿಯನ್ನ ಹೋಲುವಂತಹ ಪುಟ್ಟ ಪುಟ್ಟ ಲಿಂಗಗಳಿವೆ. ಪಂಚಲೋಹದ ಶಿವನ ಮೂರ್ತಿ ಈ ಕೋಟಿಲಿಂಗದ ಮೇಲಿಂದ ಕೋಟಿಲಿಂಗೇಶ್ವರನಾಗಿ ಭಕ್ತರಿಗೆ ಕಾಣಿಸ್ಕೊಳ್ತಾನೆ. ಈ ದೇವಾಲಯವನ್ನ ಸಂಪೂರ್ಣವಾಗಿ ಕಲ್ಲಿನಿಂದ ಕಟ್ಟಿದ್ದಾರೆ. ದೇವಾಲಯದ ಎಡಭಾಗದಲ್ಲಿ ಕೋಟಿ ತೀರ್ಥ ಪುಷ್ಕರಣಿ ಇದೆ. ಈ ಕೋಟಿ ತೀರ್ಥ ಪುಷ್ಕರಣಿಯನ್ನ ಪಾಂಡವರು ರಾತ್ರಿಯಲ್ಲಿ ಶುರು ಮಾಡಿ ಬೆಳಗಾಗೋದ್ರೊಳಗೆ ಮುಗಿಸಿದ್ರಂತೆ. ಈ ಪುಷ್ಕರಣಿಯಿಂದ ನೇರವಾಗಿ ವಂಡಾರಿನ ಕಂಬಳಗದ್ದೆಗೆ ಸುರಂಗ ಮಾರ್ಗ ಇದೆ ಅಂತ ಕೂಡ ಹಿರಿಯರು ಹೇಳ್ತಾರೆ. ಎಲ್ಲದಕ್ಕೂ ಕೂಡ ಒಂದೊಂದು ಇತಿಹಾಸ ಇರುತ್ತೆ, ಆದರೆ ನಮಗೆ ಗೊತ್ತಿರೋದಿಲ್ಲ. ನಾನು ಇಲ್ಲಿಗೆ ಬಂದಿದ್ದರಿಂದ ನನಗೆ ಈ ಇತಿಹಾಸವನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಈ ದೇವಸ್ಥಾನವನ್ನು ನೋಡಿಕೊಂಡು ಮೂವಿ ನೋಡೋದಕ್ಕೆ ಹೋದ್ವಿ. ಮೂವಿ ನೋಡಿದ ಮೇಲೆ ನಾವು Kumbashiಯ ಚಂಡಿಕಾ ಪರಮೇಶ್ವರಿ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಟ್ವಿ. kundapuraದಿಂದ ಕೇವಲ 3 ಕಿಲೋಮೀಟರ್ ಮಾತ್ರ ದೂರ ಆಗತ್ತೆ ಈ ದೇವಸ್ಥಾನಕ್ಕೆ. ನ್ಯಾಷನಲ್ ಹೈವೇಯ ಪಕ್ಕದಲ್ಲೇನೆ ಈ ದೇವಸ್ಥಾನ ಇದೆ. ಹೆಚ್ಚೇನು ಒಳಗಡೆ ಹೋಗುವಂಥ ಅವಶ್ಯಕತೆಯೇ ಇಲ್ಲ. ಈ ದೇವಸ್ಥಾನವನ್ನು ನೋಡೋದಕ್ಕೆ ತುಂಬಾ ಖುಷಿಯಾಗತ್ತೆ. ಏಕೆ ಅಂತ ಹೇಳಿದರೆ ಅಷ್ಟು ಚಂದವಾಗಿ ಈ ದೇವಸ್ಥಾನವನ್ನು ಕಟ್ಟಿದ್ದಾರೆ. ದೇವಸ್ಥಾನವನ್ನು ಹೊರಗಡೆಯಿಂದ ನೋಡೋದಕ್ಕಿಂತ ಒಳಗಡೆ ಹೋಗಿ ಈ ದೇವಸ್ಥಾನವನ್ನು ನೋಡಬೇಕು. ತುಂಬ ಪ್ರಶಾಂತವಾಗಿದೆ, ತುಂಬ ಚೆನ್ನಾಗಿದೆ. ದೇವಸ್ಥಾನದ ಒಳಗಡೆಯ ವಿನ್ಯಾಸವನ್ನು ಸಂಪೂರ್ಣವಾಗಿ ಕಟ್ಟಿಗೆಯಿಂದ ಮಾಡಿದ್ದಾರೆ. ನೀವು ಅದನ್ನು ನೋಡಲೇಬೇಕು. ಒಳಗಡೆ ಹೋಗಿ ವಿಡಿಯೋನ ಮಾಡೋದಕ್ಕೆ ಪರ್ಮಿಷನ್ ಇಲ್ಲ. ಸೊ ಅದಕ್ಕಾಗಿ ನೀವು ಈ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಟ್ಟೆ ಕಣ್ ತುಂಬಿಕೊಳ್ಬೇಕು. ಒಂದು ವೇಳೆ ನೀವೇನಾದರೂ ಈ ದೇವಸ್ಥಾನಕ್ಕೆ ಊಟದ ಸಮಯಕ್ಕೆ, ಅಂದರೆ ಮಧ್ಯಾಹ್ನದ ಸಮಯದಲ್ಲಿ ಈ ದೇವಸ್ಥಾನಕ್ಕೆ ನೀವು ಭೇಟಿಯನ್ನು ಕೊಟ್ಟರೆ ಇಲ್ಲಿ ಯಾವುದೇ ರೀತಿಯಾದಂತಹ ಅನ್ನ ಸಂತರ್ಪಣೆಯ ವ್ಯವಸ್ಥೆ ಇರೋದಿಲ್ಲ. ಈ ದೇವಸ್ಥಾನಕ್ಕೆ ನಾನು ಭೇಟಿಯನ್ನು ಕೊಡ್ತಾ ಇರೋದು ಇದು ಎರಡನೇ ಬಾರಿ. ಮೊದಲಿಗೆ ನಾನು ಮಂಗಳೂರಿಗೆ ಹೋಗುವಾಗ ಈ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಟ್ಟು ಹೋಗಿದ್ದೆ. ಆದರೆ ಹೆಚ್ಚು ಕಾಲ ಇರೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಆದರೆ ಈ ಬಾರಿ ಸ್ವಲ್ಪ ಸಮಯಾವಕಾಶ ಹೆಚ್ಚು ಇತ್ತು. ಸೊ ಅದಕ್ಕಾಗಿ ನಾನು ಸ್ವಲ್ಪ ಹೆಚ್ಚಿನ ಸಮಯವನ್ನು ಈ ದೇವಸ್ಥಾನದಲ್ಲಿ ಕಳೆದೆ. ಒಳಗಡೆನೂ ಕೂಡ ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಒಂದು ವೇಳೆ ಏನಾದರೂ ನೀವು ಕೂಡ ಈ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಟ್ಟಿದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸೋದಕ್ಕೆ ಮರಿಬೇಡಿ. ಶ್ರೀಮತಿ ಅನಿತಾ ಹಾಗೂ ಶ್ರೀಯುತ ದೇವರಾಯ್ ಮಂಜುನಾಥ್ ಶೇರುಗಾರ್ ಅವರು ಈ ದೇವಸ್ಥಾನವನ್ನು ಕಟ್ಟಿಸ್ತಾರೆ. ದೇವರಾಯ್ ಮಂಜುನಾಥ್ ಶೇರುಗಾರ್ ಅವರ ಕನಸಿನಲ್ಲಿ ಅಮ್ಮನವರು ಪ್ರತ್ಯಕ್ಷವಾಗಿ ಈ ಸ್ಥಳದಲ್ಲಿ ನನ್ನ ಸಾನ್ನಿಧ್ಯವಿದೆ, ನನಗೊಂದು ಆಲಯವನ್ನು ಕಟ್ಟಿಸ್ಕೊಡ್ಬೇಕು ಅನ್ನುವಂಥ ಸೂಚನೆಯನ್ನು ಕೊಡ್ತಾರೆ. ಈ ಸೂಚನೆಯಂತೆ ದೇವರಾಯ್ ಮಂಜುನಾಥ್ ಅವರು ಹಿರಿಯರು ಹಾಗೆ ಪಂಡಿತರ ಜೊತೆಗೆ ಸಮಾಲೋಚಿಸಿ ಚರ್ಚೆಯನ್ನು ಮಾಡಿ ಅವರ ಸಲಹೆಯಂತೆ ಮಾರ್ಗದರ್ಶನದಲ್ಲಿ ಈ ದೇವಸ್ಥಾನವನ್ನು ಕಟ್ತಾರೆ. ಬರೋಬ್ಬರಿ 6.5 ವರ್ಷಗಳ ಕಾಲ ಈ ದೇವಸ್ಥಾನದ ನಿರ್ಮಾಣದ ಕಾರ್ಯ ನಡೆಯುತ್ತೆ. ಸಾವಿರಾರು ಕಾರ್ಮಿಕರು ಈ ದೇವಸ್ಥಾನವನ್ನು ಕಟ್ಟೋದಕ್ಕೆ ಶ್ರಮವನ್ನು ಪಟ್ಟಿದ್ದಾರೆ. ದೇವಸ್ಥಾನದ ಎದುರುಗಡೆನೆ ಒಂದು ಪುಷ್ಕರಣಿ ಇದೆ. ಈ ಪುಷ್ಕರಣಿಯನ್ನು ಕೂಡ ತುಂಬ ಅಚ್ಚುಕಟ್ಟಾಗಿ ತುಂಬ ಸುಂದರವಾಗಿ ನಿರ್ಮಾಣವನ್ನು ಮಾಡಿದ್ದಾರೆ. ನೀವು ಈ ಕಡೆ ಬಂದಾಗ ದಯವಿಟ್ಟು ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿಯನ್ನು ನೀಡಿ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಿ. kundapuraದವರು ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಇಲ್ಲಿಂದ ನಮ್ಮ ಮುಂದಿನ ಪ್ರಯಾಣ ಬಂದ್ಬಿಟ್ಟು aneguddi ವಿನಾಯಕ ದೇವಸ್ಥಾನ. ಸಮಯ ಬಂದ್ಬಿಟ್ಟು 2, 2:30 ಆಗಿತ್ತು. ಮಧ್ಯಾಹ್ನದ ಉರಿ ಬಿಸಿಲು ಬೇರೆ. ಹೋಟೆಲಲ್ಲಿ ಊಟ ಮಾಡಿಕೊಂಡು ಮನೆ ಕಡೆಗೆ ಹೋಗುವ ಅಂತ ಹೇಳಿ ಮಾತಾಡ್ಕೊಂಡ್ವಿ. ಆದರೂ ಮತ್ತ್ಯಾಕೋ ಮನಸ್ಸು ಕೇಳಲಿಲ್ಲ. ಮತ್ತೊಮ್ಮೆ ಗೂಗಲಲ್ಲಿ ನಿಯರ್ ಬೈ ಯಾವುದಾದ್ರೂ ಪ್ಲೇಸ್ ಇದೆಯಾ ಅಂತ ನೋಡಿದಾಗ ಈ aneguddi ದೇವಸ್ಥಾನದ ಲೊಕೇಶನ್ ಕಾಣಿಸ್ತು. ಹತ್ತಿರದಲ್ಲೇ ಐತೆ ಅಂತ ಗೊತ್ತಾಯಿತು. ಒಂದು 2ರಿಂದ 3 ಕಿಲೋಮೀಟ್ರ್ ಏನು ತೋರಿಸ್ತಾ ಇತ್ತು. ಸೊ ಅದಕ್ಕಾಗಿ ನಮ್ಮ ಮುಂದಿನ ಪ್ರಯಾಣ ನಾವು ಸಿದ್ಧಿವಿನಾಯಕ aneguddi ದೇವಸ್ಥಾನಕ್ಕೆ ಭೇಟಿಯನ್ನು ಕೊಟ್ವಿ. ನಾವು ಹೋಗಿದ್ದು ಶನಿವಾರ ಆಗಿತ್ತು. ವೀಕೆಂಡ್ ಆಗಿರೋದ್ರಿಂದ ಸ್ವಲ್ಪ ಜನ ಇದ್ರು, ಆದರೂ ಹೇಳುವಷ್ಟು ರಶ್ ಇರಲಿಲ್ಲ. ಪಾದರಕ್ಷೆಯನ್ನು ಇಲ್ಲಿ ಬಿಡಬೇಡ ಅಂತ ಹೇಳಿ ಬೋರ್ಡ್ ಹಾಕಿದ್ರು. ಆದರೆ ನಮ್ಮ ಜನರಿಗೆ ಪಾದರಕ್ಷೆಯನ್ನು ಇಲ್ಲಿಯೇ ಬಿಡಿ ಅಂತ ಹೇಳಿ ಕಾಣಿಸ್ತೋ ಏನೋ. ಸೊ ಅದಕ್ಕಾಗಿ ಎಲ್ಲಿ ಪಾದರಕ್ಷೆಯನ್ನು ಬಿಡಬೇಡಿ ಅಂತ ಹೇಳಿದ್ರು ಅಲ್ಲೇ ತಮ್ಮ ಪಾದರಕ್ಷೆಯನ್ನು ಬಿಟ್ಟು ದೇವಸ್ಥಾನದ ಒಳಗಡೆ ಹೋಗಿದ್ದಾರೆ. ಈ ದೇವಸ್ಥಾನದ ಬಗ್ಗೆ, ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಅನ್ನ ಸಂತರ್ಪಣೆಯ ವ್ಯವಸ್ಥೆ ಇರುತ್ತೆ. ನೀವು ಮಧ್ಯಾಹ್ನದ ಸಮಯದಲ್ಲಿ ಈ ಕಡೆ ಬಂದರೆ ಈ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಟ್ಟು ಪ್ರಸಾದವನ್ನು ಸ್ವೀಕರಿಸ್ಬೋದು.
ನೀವು ಇಲ್ಲಿ ಅನ್ನ ಸಂತರ್ಪಣೆಗೆ ನೇರವಾಗಿ ಹೋಗೋದಕ್ಕೆ ಆಗೋದಿಲ್ಲ. ದೇವಸ್ಥಾನದ ಎಡಭಾಗದಲ್ಲಿ ಇರುವಂತಹ ಕೌಂಟರ್ನಲ್ಲಿ ಅನ್ನ ಸಂತರ್ಪಣೆಯ ಟೋಕನನ್ನು ಪಡೆದುಕೊಳ್ಬೇಕು. ಅಂದರೆ ನೀವು ಎಷ್ಟು ಜನ ಇದ್ದೀರಿ ಅಂತ ಹೇಳಿದರೆ ಅವರು ನಿಮಗೆ ಟೋಕನನ್ನು ಕೊಡ್ತಾರೆ. ನಾವು 2 ಜನ ಇದ್ವಿ. 2 ಜನದ ಟೋಕನನ್ನು ತಕೊಂಡು ನಾವು ಅನ್ನಛತ್ರದ ಕಡೆಗೆ ಸಾಗಿದ್ವಿ. ಅನ್ನಛತ್ರದ ಒಳಗಡೆ ಬಿಡೋದಕ್ಕಿಂತ ಮೊದಲು ನಿಮ್ಮಲ್ಲಿರುವಂಥ ಟೋಕನನ್ನು ಒಬ್ಬರು ಕಲೆಕ್ಟ್ ಮಾಡ್ತಾರೆ. ಒಂದು ವೇಳೆ ನೀವೇನಾದರೂ ಟೋಕನನ್ನು ತೆಗೆದುಕೊಂಡು ಬರಲಿಲ್ಲ ಅಂತ ಹೇಳಿದ್ರೆ ನೀವು ಕೌಂಟರ್ಗೆ ರಿಟರ್ನ್ ಹೋಗಿ ಮತ್ತೆ ಟೋಕನನ್ನು ತೆಗೆದುಕೊಂಡು ಬರಬೇಕಾಗತ್ತೆ. ಸೊ ಅದಕ್ಕಾಗಿ ಮೊದಲೇ ನೀವು ಕೌಂಟರಲ್ಲಿ ಟೋಕನನ್ನು ಕೇಳಿ ಪಡೆದುಕೊಂಡು ಹೋಗಿ. 2 ರೀತಿಯ ಸಾಂಬಾರು, ಅನ್ನ, ಚಟ್ನಿ ಹಾಗೆ ಪಾಯಸದ ವ್ಯವಸ್ಥೆ ಇರುತ್ತೆ. ಹೊಟ್ಟೆ ತುಂಬ ಊಟ ಮಾಡ್ಬೋದು. ಆದರೆ ಒಂದು ವಿನಂತಿ ಏನು ಅಂತ ಹೇಳಿದ್ರೆ, ಎಷ್ಟು ಬೇಕೋ ಅಷ್ಟೇ ಅನ್ನವನ್ನು ಬಡಿಸ್ಕೊಳ್ಳಿ, ದಯವಿಟ್ಟು ವೇಸ್ಟ್ ಮಾಡಬೇಡಿ. ಇಲ್ಲಿಂದ ತ್ರಾಸಿಯಲ್ಲಿ ಒಂದು ಸ್ಟಾಪನ್ನು ಕೊಟ್ಟು ನಂತರ ನೇರವಾಗಿ ನಮ್ಮನೆಗೆ ಬಂದ್ವಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಸಿಗೋಣ ಮತ್ತೊಂದು ಹೊಸ ವಿಡಿಯೋ ಮೂಲಕ. ಅಲ್ಲಿ ತನಕ ಟೇಕ್ ಕೇರ್. ಧನ್ಯವಾದ.